ಅಂಥವರಿಗೆ ಆ ಬೇರೆಲ್ಲ ಸತ್ತೋಗಿರತ್ತೆ ಅಲ್ವಾ. ಈ ಒಂದು ಹೇರ್ ಯಾರು ಈ ಥರ ಗುಳ್ಳೆ ಆಯಿತು ಅಂದರೆ ನಮ್ಮ ತಲೆಗೆ ಹೀಟ್ ಆಗಿದೆ ಅಂತ ಅರ್ಥ. ಆವಾಗ ಆಗಬೇಕಷ್ಟೇ, ಅಷ್ಟೇ ಸಾಕಾಗತ್ತೆ ಸಿಗತ್ತೆ, ಓಕೆನಾ. ನಾನು ಇಲ್ಲಿ ಇದಕ್ಕೆ ಈಗ ಅಂದರೆ ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಹೇರ್ ಆಯಿಲನ್ನು ಮಾಡ್ತೀನಿ. ಅಂದರೆ ನಮ್ಮ ಹೇರು ಗ್ರೋತ್ ಆಗಬೇಕು, ಹಾಗೆ ತುಂಬ ಉದ್ದವಾಗಿ ಬೆಳಿಬೇಕು ಅಂದರೆ ಈ ಹೇರ್ ಆಯಿಲನ್ನು ಅಪ್ಲೈ ಮಾಡಿದಾಗ ತುಂಬ ಉದ್ದವಾಗಿಯೂ ಬೆಳೆಯುತ್ತೆ, ಹೇರು ಕೂಡ ತುಂಬ ಹುಟ್ಟಿ ಬರುತ್ತೆ. ಅದು ಹೇಗೆ ಅಂತಲೂ ಹೇಳ್ತೀನಿ. ಈ ಹೇರ್ ಆಯಿಲು ತುಂಬಾ ಈಸಿ, ಓಕೆನಾ. ಒಂದು ವಸ್ತುವಿಗೆ ನಾವು ರೊಕ್ಕ ಕೊಟ್ಟು ತೊಂದರೆ ಆಯಿತು, ಅದಕ್ಕೇನು ತುಂಬ ರೊಕ್ಕನೂ ಇಲ್ಲ, ಸ್ವಲ್ಪ ರೇಟಲ್ಲಿ ಸಿಗತ್ತೆ. ಸ್ವಲ್ಪ ತಂದು ಇಟ್ಕೊಂಡ್ರೆ ಅವಾಗವಾಗ ನಾವು ಯೂಸ್ ಮಾಡಿ, ಅಂದರೆ ಸ್ವಲ್ಪ ಸ್ವಲ್ಪ ಆಯಿಲನ್ನು ಮಾಡಿ ಇಟ್ಕೋಬಹುದು. ನಾನು ಆಯಿಲ್ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರೋ ಹೇರ್ ಆಯಿಲ್, ಓಕೆನಾ. ಇದನ್ನು ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ ಪ್ರತಿದಿನ ಅಪ್ಲೈ ಮಾಡ್ಕೋಬೇಕು. ಅಂದರೆ ನಮ್ಮ ತಲೆಯ ನೆತ್ತಿಯ ಭಾಗ ಈ ಕಡೆ ಹೇರು ಎಲ್ಲಿ ಜಾಸ್ತಿ ಹುಟ್ಟಿ ಬರುತ್ತೆ ನೋಡಿ, ಅಂದರೆ ಈ ಕಡೆ ಹುಟ್ಟಿ ಬರೋದು, ಈ ಕಡೆ ಹುಟ್ಟಿ ಬರೋದು, ಹಾಗೆ ಇಲ್ಲೆಲ್ಲ ಸ್ವಲ್ಪ ನೀವು ಜಾಸ್ತಿ ಜಾಸ್ತಿ ಹೇರ್ ಆಯಿಲನ್ನು ನಾವು ಈ ರೀತಿ ಮಾಡಿ ಅಪ್ಲೈ ಮಾಡ್ಕೋಬೇಕು. ನಾನು ತೋರಿಸ್ತೀನಿ, ಓಕೆನಾ. ತುಂಬ ಅಂದರೆ ಪ್ರತಿ ದಿನ ಒಂದು ಟೇಬಲ್ ಸ್ಪೂನ್ ಆದರೂ ನೀವು ನಿಮ್ಮ ಹೇರಿಗೆ ಹಾಕೋಬೇಕು. ತಲೆಗೆ ಹಾಕ್ಕೊಂಡು ಸ್ವಲ್ಪ ಮಸಾಜನ್ನು ಕೊಡಬೇಕಾಗತ್ತೆ. ಒಂದು 7 ದಿನದಲ್ಲಿ ನೋಡಿ ನಿಮ್ಮ ಹೇರು ಸ್ವಲ್ಪನೂ ಉದ್ರಲ್ಲ, ಹಾಗೆ ನಿಮ್ಮ ಹೇರು ಸ್ವಲ್ಪ ಸ್ವಲ್ಪ ಉದ್ದ ಆಗ್ತಾ ಬರುತ್ತೆ, ಓಕೆನಾ. ಒಂದು ತಿಂಗಳಲ್ಲಂತೂ ನಿಮ್ಮ ಹೇರು ಸ್ವಲ್ಪನಾದರೂ ಉದ್ದ ಆದದ್ದು ನಿಮ್ಮ ಕಣ್ಣಿಗೆ ಗೊತ್ತಾಗುತ್ತೆ. ಹಾಗೆ ಹೇರು ಕೂಡ ಗ್ರೋತ್ ಆಗುತ್ತೆ, ಓಕೆನಾ. ಒಂದು ಹೇರ್ ಇದೆ ಅಂದರೆ ಅದ್ರದ್ದು ಬುಡದಲ್ಲಿ ತುಂಬ ಬೇರುಗಳಿರುತ್ತೆ ಅಲ್ವಾ, ಅದೆಲ್ಲ ಏನಾಗುತ್ತೆ ನಮ್ಮ ಹೇರು ಅಂದರೆ ಉದ್ರತ್ತೆ. ಕೆಲವೊಬ್ಬರಿಗೆ ಹೇರು ಇರಲ್ಲಲ್ವ, ಅಂಥವ್ರಿಗೆ ಆ ಬೇರೆಲ್ಲ ಸತ್ತೋಗಿರತ್ತೆ ಅಲ್ವಾ. ಈ ಒಂದು ಹೇರ್ ಇದ್ದಲ್ಲಿ ತುಂಬ ಹೇರು ಬೇರಿರುತ್ತೆ ಅಲ್ವಾ, ಅದೆಲ್ಲ ಚಿಗುರ್ಕೊಂಡು ಮೇಲೆ ಬಂದುಬಿಡತ್ತೆ, ಅಂದರೆ ಹುಟ್ಟಿ ಬರುತ್ತೆ. ಆವಾಗ ಏನಾಗುತ್ತೆ, ನಮ್ಮ ತಲೆಯಲ್ಲಿ ತುಂಬ ಹೇರು ಇದು ಬಿಡತ್ತೆ, ಓಕೆನಾ, ಹುಟ್ಟಿ ಬರುತ್ತೆ. ಅದಕ್ಕೇನು ತುಂಬ ದಿನ ತಗೊಳ್ಳಲ್ಲ, ಓಕೆನಾ. ನೀವು ಪ್ರತಿದಿನ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ತಲೆಯಲ್ಲಿರುವ ಹೇರಿನ ಬುಡ ಅಂದರೆ ಅದ್ರದ್ದು ಬೇರೆಲ್ಲ ಸತ್ತೋಗಿದ್ರೂ ಕೂಡ ಅಲ್ಲಿ ಅದು ಚಿಗುರ್ತಾ ಚಿಗುರ್ತಾ ಒಂದು ಹೇರ್ ಇದ್ದರೂ ಕೂಡ ಅದ್ರದ್ದು ಬೇರೆ ಇರುತ್ತಲ್ವ, ಅದ್ರದ್ದು ಬೇರು ಚಿಗುರ್ತಾ ಚಿಗುರ್ತಾ ಬಂದದು ದೊಡ್ಡ ಹೇರಾಗಿ ಬೆಳೆಯುತ್ತೆ. ತುಂಬಾ ಚೆನ್ನಾಗಿದೆ ಹೇರಲು. ಪೂರ್ತಿ ವಿಡಿಯೋ ನೋಡಿ. ಇದು ಕೇವಲ ಹೇರ್ ಗ್ರೋತ್ ಆಗೋದು, ಹೇರ್ ಹುಟ್ಟಿ ಬರೋದು ಅಂತ ಅಲ್ಲ, ಓಕೆನಾ. ಇದು ಏನಾಗುತ್ತೆ ಗೊತ್ತಾ, ನಮ್ಮ ಹೇರು ತುಂಬ ಉದ್ದವಾಗಿ ಬೆಳೆಯುತ್ತೆ.
ಓಕೆನಾ? ತುಂಬ ಶೈನಿಂಗು ಆಗುತ್ತೆ ಈ ಹೇರ್ ಆಯಿಲಿಂದ. ಹಾಗೆ ಏನು ಗೊತ್ತಾ, ನಮ್ಮ ಹೇರ್ ಅಂದರೆ ತಲೆ ಒಳಗೆ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತೆ ನೋಡಿ, ತುಂಬ ಜನಕ್ಕೆ ಆಗುತ್ತೆ. ನನಗೂ ಕೂಡ ಅವಾಗ ಅವಾಗ ಆಗುತ್ತೆ. ಅಂದರೆ ನಮ್ಮ ಬಾಡಿ ಸ್ವಲ್ಪ ಹೀಟ್ ಆಯಿತು ಅಂದಾಗ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತೆ. ಅಲ್ಲೇ ಅದು ಚಿಕ್ಕ ಗುಳ್ಳೆಯಾಗಿ ಇರುತ್ತೆ. ಅದು ತುಂಬ ದಿನ ಬೇಕಾಗುತ್ತೆ, ಒಂದು 15-20 ದಿನ ಬೇಕು ಅದು ಹೋಗಲಿಕ್ಕೆ, ಓಕೆನಾ? ಅದು ಯಾಕೆ ಆಗುತ್ತೆ ಅಂದರೆ ಅದು ಹೀಟಿಗಾಗತ್ತೆ. ಅಂತಹ ಗುಳ್ಳೆ ಆದಾಗ ನಮ್ಮ ಹೇರು ಉದುರೋ ಚಾನ್ಸು ಇರುತ್ತೆ, ಓಕೆನಾ? ತಲೆಯಲ್ಲಿ ಒಂದು 4, 5, 5, 6 ಈ ಥರ ಗುಳ್ಳೆ ಆಯಿತು ಅಂದರೆ ನಮ್ಮ ತಲೆಗೆ ಹೀಟ್ ಆಗಿದೆ ಅಂತ ಅರ್ಥ. ಆವಾಗ ಹೇರು ಉದುರುತ್ತೆ. ಈ ಗುಳ್ಳೆಯನ್ನು ತಡೆಗಟ್ಟುತ್ತೆ ಈ ಹೇರ್ ಆಯಿಲು. ಇದನ್ನು ನೀವು ಡೈಲಿ 1 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾ ಬಂದರೆ ಆ ಗುಳ್ಳೆನೂ ಕೂಡ ಆಗಲ್ಲ. ಹಾಗೆ ನಿಮ್ಮ ಹೇರು ತುಂಬ ಗ್ರೋತ್ ಆಗುತ್ತೆ, ಹುಟ್ಟಿಯೂ ಬರುತ್ತೆ. ಒಂದು ಹೇರ್ ಇದ್ದಲ್ಲಿ ನೂರಾರು ಹೇರುಗಳು ಮೇಲೆ ಬಂದುಬಿಡತ್ತೆ. ಆವಾಗ ನಮ್ಮ ಹೇರು ತುಂಬ ಉದ್ದವಾಗಿಯೂ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರಿಂದ ಹೆಂಗೆ ಗೊತ್ತಾ, ಇನ್ನೊಂದು ಬೆನಿಫಿಟ್ ಏನಂದರೆ, ನಾವು ಹೇರಿಗೆ ಅಪ್ಲೈ ಮಾಡ್ತೀವಿ ಅಲ್ವಾ, ಡೈಲಿ ಅಪ್ಲೈ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾನಂತೂ ಪ್ರತಿದಿನ ಹೇರ್ ಆಯಿಲನ್ನು ಸ್ವಲ್ಪ ಸ್ವಲ್ಪ ಹಾಕೋತೀನಿ, ನೆತ್ತಿಯ ಭಾಗಕ್ಕೆ ಹಾಕೋತೀನಿ, ಹೇಗೆ ಸ್ವಲ್ಪ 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 ಇಲ್ಲೆಲ್ಲ ಸ್ವಲ್ಪ ಹಾಕ್ಕೊಬಿಡ್ತೀನಿ. ಅದೇನಾಗುತ್ತೆ, ಡ್ರೈ ಆಗಿಬಿಡುತ್ತೆ. ನಮಗೆ ಹೇರು ನಾವು ಅಂದರೆ ಆಯಿಲ್ ಹಾಕಿದ್ದೀವಿ ಅನಿಸಲ್ಲ ಅಲ್ವಾ? ಹಾಗಾಗಿ ನೀವು ಡೈಲಿ ತಲೆಗೆ ಸ್ನಾನ ಮಾಡೋದು ಬೇಡ, ವಾರಕ್ಕೆ 2 ಸಲ ನೀವು ತಲೆಗೆ ಸ್ನಾನ ಮಾಡಿ. ನಿಮಗೆ ತುಂಬ ಹೇರ್ ಉದುರೋಗಿದೆ, ಹೇರೇ ಇಲ್ಲ ಅಂದವರು ಡೈಲಿ ಆಯಿಲನ್ನು ಹಾಕೋಬೇಕು. 4 ದಿನಕ್ಕೊಂದು ಸಲ ನೀವು ತಲೆಗೆ ಸ್ನಾನ ಮಾಡಿದರೆ ಆಯಿತು. ಈಗ ನಾನು ಏನು ಮಾಡ್ತೀನಿ ಗೊತ್ತಾ, ವಾರಕ್ಕೆ 2 ಸಲ ತಲೆ ಸ್ನಾನ ಮಾಡ್ತೀನಿ. ತಲೆ ಸ್ನಾನ ಮಾಡುವ ಮೊದಲನೆಯ ದಿನ ಹೇರ್ ಆಯಿಲನ್ನು ತುಂಬ ಹಾಕೋಬಿಡ್ತೀನಿ. ಹೇರ್ ಪೂರ್ತಿ ಹೇರಿಗೆಲ್ಲ ಇಲ್ಲಿ ತುದಿ ತನಕನೂ ಬರುವ ಹಾಗೆ ಹೇರ್ ಆಯಿಲನ್ನು ಹಾಕೋತೀನಿ. ಹಾಗಾಗಿ ನನ್ನ ಹೇರು ಅಷ್ಟೇನು ಉದ್ರಲ್ಲ ನೋಡಿ, ತುಂಬ ಉದ್ದನೂ ಇದೆ, ಉದ್ದನೇ ಆಗ್ತಾನೇ ಇದೆ. ಇನ್ನೂ ಉದ್ದ ಆಗಬೇಕು ಉದ್ದ ಆಗಬೇಕು ಅಂತಲೇ ಇದೆ ಅದು. ಅಂದರೆ ನನ್ನ ಮನಸ್ಸಿನಲ್ಲಿ ಇದೆ. ನಾನು ಏನು ಮಾಡ್ಕೊಂಡಿದ್ದೀನಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಒಂದು ಟೈಮಲ್ಲಿ, ಉದ್ದ ಬೆಳೆಸಬೇಕು ಅಂತಲೇ ಬೆಳೆಸ್ತಾ ಇದ್ದೀನಿ. ಈಗ ಈ ರೀತಿ ಹೇರ್ ಆಯಿಲು, ಹೇರ್ ಪ್ಯಾಕ್ ಎಲ್ಲ ಯೂಸ್ ಮಾಡಿದಾಗ ನಮ್ಮ ಹೇರು ತುಂಬ ಚೆನ್ನಾಗಿಯೂ ಇರುತ್ತೆ, ಸ್ವಲ್ಪನೂ ಉದ್ರಲ್ಲ, ಓಕೆನಾ? ಅದೇ ರೀತಿ ಆರೈಕೆಯನ್ನು ಮಾಡಬೇಕು. ನೀವು ನಿಮ್ಗೆ ಹೇರ್ ಇಲ್ಲ ಅಂದರೆ ಡೈಲಿ ಅಪ್ಲೈ ಮಾಡ್ಕೊಳ್ಳಿ, ಏನೂ ಆಗಲ್ಲ. ನೆತ್ತಿಯ ಭಾಗ ಈ ಕಡೆ ನೀವು ಚೆನ್ನಾಗಿ ಮಸಾಜ್ ಮಾಡ್ಕೊಬಿಟ್ರೆ ಒಣಗಿಬಿಡತ್ತೆ, ಸ್ವಲ್ಪ ಬೆವರು ಬಂದಾಗೆ ಆಗತ್ತೆ. ನಮ್ಗೆ ಹೇರ್ ಬೇಕು ಅಂದರೆ ನಾವು ಈ ರೀತಿ ಮಾಡ್ಕೊಳ್ಳೇಬೇಕು ಅಲ್ವಾ? ಅರ್ಜೆಂಟ್ ಏನಾದರೂ ಹೊರಗಡೆ ಹೋಗಬೇಕು ಅಂದಾಗ ಒಂದು ತಾಸು ಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಹೋಗ್ಬೋದು ಅಲ್ವಾ? ಆಯಿಲೆಲ್ಲ ಹೋಗಿಬಿಡತ್ತೆ. ಈ ರೀತಿ ಮಾಡಿ ನೀವು ಅದನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಹಾಗೆ ಇನ್ನೊಂದು ಬೆನಿಫಿಟ್ ಏನಂದರೆ, ನಮ್ಮ ಮುಖ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈ ಹೇರ್ ಆಯಿಲ್ ನಾವು ತಲೆಗೆ ಹಾಕಿದ್ದೀವಿ ಅಂದರೆ ಅದು ಕಣ್ಣಿಗೆ ಇಲ್ಲೆಲ್ಲ ಬರುತ್ತೆ ಅಲ್ವಾ, ಕಣ್ಣಿನ ಕೆಳಗಡೆ ಕಪ್ಪು ಹೊರಟೋಗುತ್ತೆ, ನಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಒಂದು ಸಲ ಅಪ್ಲೈ ಮಾಡಿ, ತುಂಬಾ ಬೆನಿಫಿಟ್ಸೇ ಇದೆ. ನೀವು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗಾದರೆ ಈಗ ಶುರು ಮಾಡೋಣ.
ಇದು ಏನು ಗೊತ್ತಾ, ಲಾವಂಚ ಬೇರು ಎಲ್ಲ ಕಡೆಯೂ ಸಿಗತ್ತೆ. ಇದು ತುಂಬಾ ಒಳ್ಳೆಯದು ನಮ್ಮ ಹೇರಿಗೆ, ಹೇರು ಹುಟ್ಟಿ ಬರಲಿಕ್ಕೆ, ಹಾಗೆ ನಮ್ಮ ಈ ಹೇರಿನ ಬುಡ ಎಲ್ಲ ಚಿಗುರ್ಕೊಂಡು ಬರಲಿಕ್ಕೆಲ್ಲ ಅನುಕೂಲ ಆಗತ್ತೆ. ಹಾಗೆ ಇದು ತಂಪು, ತುಂಬಾ ತಂಪು, ಕಣ್ಣಿನ ಉರಿ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ತಲೆಯಲ್ಲಿ ಏನಾದರೂ ಗುಳ್ಳೆಲ್ಲ ಆಗುತ್ತೆ ಅಲ್ವಾ, ಅದು ಕೂಡ ಕಡಿಮೆ ಆಗುತ್ತೆ. ಲಾವಂಚ ಬೇರು ಅಂತ ಹೇಳ್ತಾರೆ. ಇದು ಆನ್ಲೈನಲ್ಲೂ ಸಿಗತ್ತೆ, ನಮ್ಮ ಮಾರ್ಕೆಟ್ಲೂ ಕೇಳಿದರೆ ಸಿಗತ್ತೆ, ಓಕೆನಾ. ಇದನ್ನು ಸ್ವಲ್ಪ ಹಾಕ್ತೀನಿ ನಾನು. ನಾನಿವತ್ತು ಸ್ವಲ್ಪ ಒಂದು ಎಷ್ಟು, ಒಂದು 200-250 ಗ್ರಾಮು ಆಯಿಲ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ಹಾಕಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಬೇಕು. ಕರಿಬೇವು ನಮ್ಮ ಹೇರು ಗ್ರೋತ್ ಆಗಲಿಕ್ಕೆ, ಹಾಗೆ ನಮ್ಮ ಹೇರು ಬ್ಲ್ಯಾಕ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಮೆಂತ್ಯ ಕಾಳು ಹಾಕ್ತೀನಿ. ಮೆಂತ್ಯ ಕಾಳಂತೂ ಇದು ಕೂಡ ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ಮತ್ತು ತುಂಬ ತಂಪು, ಓಕೆನಾ. ಹಾಗೆ ಇಲ್ಲಿ ಕೊಕೊನಟ್ ಆಯಿಲನ್ನು ಹಾಕ್ತಾ ಇದ್ದೀನಿ. ನಾನು ಹೇಳಿದ್ದೀನಿ ಅಲ್ವಾ, ಒಂದು 250 ಗ್ರಾಮ್ ಅಂತ, ಅಷ್ಟಾಗುವಷ್ಟು ನಾನು ಹಾಕ್ತೀನಿ ಒಂದು ಅಂದಾಜಿಗೆ. ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಮಾಡ್ಕೋಬೋದು, ಒಂದು ಅರ್ಧ ಕೆಜಿ ಹೀಗೆ. ನನ್ನ ಪ್ರಕಾರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು ಬೆಸ್ಟು. ಯಾಕೆ ಅಂದರೆ ನಾವು ಈ ಸಲ ಒಂಥರ ಆಯಿಲ್ ಮಾಡಿಕೊಂಡ್ರೆ ಒಂದು ತಿಂಗಳು ಹೀಗೆ ಬಂತು ಅಂದರೆ ನೆಕ್ಸ್ಟ್ ಟೈಮ್ ನಾವು ಇನ್ನೊಂದು ಬೇರೆ ರೀತಿಲಿ ಮಾಡ್ಕೋಬೋದಲ್ವ. ಹಾಗಾಗಿ ಸ್ವಲ್ಪ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ನಾನೀಗ ಬಿಸಿ ಮಾಡ್ತೀನಿ. ಇದು ಏನು ಗೊತ್ತಾ, ತುಂಬ ಕುದಿಬೇಕು ಅಂತ ಇಲ್ಲ, ಓಕೆನಾ. ಸಣ್ಣ ಫ್ಲೇಮಲ್ಲಿ ಬಿಸಿ ಮಾಡಬೇಕು. ಅದು ಲಾವಂಚ ಬೇರೆ ಇದೆ ಅಲ್ವಾ, ಅದು ಸ್ವಲ್ಪ ಕೆಂಪಾಗಬೇಕಷ್ಟೇ, ಅಷ್ಟೇ ಸಾಕಾಗತ್ತೆ. ಅಷ್ಟರಲ್ಲೇ ಅದರದ್ದು ಒಳಗಡೆ ಏನಿದೆ ಅದೆಲ್ಲ ಬಿಟ್ಕೊಬಿಡತ್ತೆ. ಹಾಗೆ ಅದು ಎಣ್ಣೆ ಬಿಸಿ ಇರುತ್ತೆ ಅಲ್ವಾ, ಅದು ತಣ್ಣಗಾಗಲಿಕ್ಕೆ ಒಂದು ಅರ್ಧ ಗಂಟೆ ಆದರೂ ಬೇಕೇ ಬೇಕು. ಅಷ್ಟರಲ್ಲಿ ಅದ್ರ ಒಳಗಡೆ ಇರೋದೆಲ್ಲ ಹೊರಗಡೆ ಬರುತ್ತೆ, ಓಕೆನಾ. ಎಣ್ಣೆಗೆ ಬಂದು ಸೇರಿಕೊಂಡಿರತ್ತೆ ನೋಡಿ. ಈ ರೀತಿ ಸಣ್ಣ ಫ್ಲೇಮಲ್ಲಿ, ಆದಷ್ಟು ಸಣ್ಣ ಫ್ಲೇಮೇ ಬೆಸ್ಟು, ಓಕೆನಾ. ನೋಡಿ ಈಗ ಕುದೀತಾ ಇದೆ, ಅಂದರೆ ಸ್ವಲ್ಪ ಹೀಗೆ ಕುದೀತಾ ಇದೆ ನೋಡಿ, ಕೆಂಪಾಯ್ತಾ ಬಂತು. ಇವಾಗ ನಾವು ಸ್ಟೋವನ್ನು ಬಂದ್ ಮಾಡಬೇಕಾಗತ್ತೆ, ಓಕೆನಾ. ಅದ್ರ ಜೊತೆಯೇ ಕರಿಬೇವು ಕೂಡ ಬೇಯತ್ತೆ, ಅಂದರೆ ಅದ್ರದ್ದು ಅಂಶ ಬಿಟ್ಕೊಳ್ಳುತ್ತೆ ಎಣ್ಣೆ ಒಳಗಡೆ. ಮೆಂತ್ಯ ಕಾಳು ಅಷ್ಟೇ, ಅದರೊಳಗಡೆ ಇರೋದೆಲ್ಲ ಎಣ್ಣೆ ಜೊತೆ ಬಿಟ್ಕೊಬಿಡತ್ತೆ, ಓಕೆನಾ. ನೋಡಿ ಇದು ಕೆಂಪಾಯಿತು. ನಾನೀಗ ಸ್ಟೋವನ್ನು ಬಂದ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ತಣ್ಣಾದ ನಂತರ ನೋಡಿ ಹೇಗಾಗಿದೆ.
ಅಂದರೆ ಇದು ಸ್ವಲ್ಪ ತಣ್ಣಾದ ಮೇಲೆ ಇನ್ನೊಂದು ವಸ್ತುವನ್ನು ನಾವು ಸೇರಿಸ್ಬೇಕಾಗತ್ತೆ. ಒಂದು ಅರ್ಧ ಗಂಟೆ ಬೇಕೇ ಬೇಕು. ನೋಡಿ, ಒಂದು ಕಲ್ಲರೆಲ್ಲ ಚೇಂಜ್ ಆಗಿದೆ ಅಲ್ವಾ. ಹಾಗೆ ಇಲ್ಲಿ ನಾನು ನೆಲ್ಲಿಕಾಯಿ ಪೌಡರನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ, ನಿಮಗೂ ಆನ್ಲೈನಲ್ಲೂ ಸಿಗತ್ತೆ, ಹೊರಗಡೆ ಮಾರ್ಕೆಟ್ ಒಳಗಡೆನೂ ಸಿಗತ್ತೆ, ಓಕೆನಾ. ನಾನು ಇಲ್ಲಿ ಇದಕ್ಕೆ ಈಗ ಅಂದರೆ ತಣ್ಣಾದ ನಂತರ, ಅಂದರೆ ಪೂರ್ತಿ ತಣ್ಣಾಗಿರಬಾರ್ದು, ಸ್ವಲ್ಪ ಬಿಸಿ ಇರಬೇಕು, ಒಂದು ಅರ್ಧ ಗಂಟೆ ಆಗಿರಬೇಕು. ತುಂಬ ಬಿಸಿ ಇದ್ದಾಗ ಇದನ್ನು ಹಾಕಬಾರ್ದು ನೆಲ್ಲಿಕಾಯಿ ಪೌಡ್ರನ್ನು. ಎಣ್ಣೆ ಸ್ವಲ್ಪ ಬಿಸಿ ಇದ್ದಾಗ ಸ್ವಲ್ಪ ಅಂದರೆ 1 ಟೇಬಲ್ ಸ್ಪೂನ್ ಹಾಕಿ ಸರಿ ಮಿಕ್ಸ್ ಮಾಡಿ ಇಡಬೇಕು, ಓಕೆನಾ. ಅದರದ್ದು ನೆಲ್ಲಿಕಾಯಿನ ಪೌಡ್ರದ್ದು ಅಂಶನೂ ಕೂಡ ಎಣ್ಣೆ ಒಳಗೆ ಬಿಟ್ಕೊಳ್ಳತ್ತೆ. 1 ಟೇಬಲ್ ಸ್ಪೂನು ಸಾಕು. ಹಾಗೆ ಇದನ್ನು ನಾನು ಮುಚ್ಚಿ ಇಡ್ತೀನಿ. ಇದು ಮುಚ್ಚಿ ಇಡೋದು ಎಷ್ಟು ದಿನ, ಒಂದು 2 ದಿನ ಬೇಕು, ಓಕೆನಾ. 2 ದಿನದಲ್ಲಿ ನೋಡಿ ಹೇಗಾಗಿದೆ. 2 ದಿನದಲ್ಲಿ ಅಂದರೆ ಒಂದು ದಿನ ಬಿಟ್ಟು ಸ್ವಲ್ಪ ತಿರುಗಿಸ್ಬೇಕು, ಓಕೆನಾ. ಮತ್ತು ಎರಡನೇ ದಿನಕ್ಕೆ ನಾನು ಈಗ ತೆಗೆದು ಒಂದು ಬಾಟ್ಲಲ್ಲಿ ಹಾಕಬೇಕಾಗತ್ತೆ. ನೋಡಿ ಹೇಗಾಗಿದೆ. ನಿಮ್ಗೆ ಬೇಕು ಅಂದರೆ ಇದ್ರ ಜೊತೆ ಕಲ್ಲಂಜಿ ಸೀಟು ಅಂತ ಇರುತ್ತೆ, ಅದನ್ನು ಕೂಡ ಹಾಕೋಬೋದು, ಓಕೆನಾ. ನಾನು ಸ್ವಲ್ಪ ಇತ್ತು ನಮ್ಮ ಮನೇಲಿ, ಆಮೇಲೆ ಹಾಕಿದ್ದೀನಿ ನಾನು, ಓಕೆನಾ. ಅದೊಂದು ಮಿಸ್ ಆಯಿತು, ಚಿಕ್ಕ ವಿಡಿಯೋ ಮಾಡ್ಕೊಂಡಿಲ್ಲ, ಮಿಸ್ ಆಯಿತು, ಓಕೆನಾ. ಅಂದರೆ ವಿಡಿಯೋ ಮಾಡಲಿಕ್ಕೆ ನನಗೆ ಆಗಿಲ್ಲ, ಹೇಗೆ ನಂತರ ಹಾಕಿರೋದು. ಹಾಗೆ ಒಂದು ಬಾಟ್ಲನ್ನು ತಗೊಂಡಿದ್ದೀನಿ, ಬಾಟ್ಲಲ್ಲಿ ಹಾಕ್ತೀನಿ ಈಗ. ಆಯಿತು, ಇಷ್ಟೇ. ಇದೇ ಆಯಿಲು ಎಷ್ಟು ಘಮ ಘಮ ಅನ್ನತ್ತೆ ಗೊತ್ತಾ. ಲಾವಂಚ ಬೇರದಲ್ಲಿರೋ ಅಂಶ ಎಲ್ಲ ಎಣ್ಣೆ ಜೊತೆ ಬಂದಿರುತ್ತೆ, ಎಲ್ಲವೂ ಕೂಡ ಎಣ್ಣೆ ಜೊತೆ ಇರುತ್ತೆ ಅಲ್ವಾ. 2 ದಿನ ನಾವು ಇದೇ ಸುಮ್ಮನೆ ಒಂದು ಸೈಡು ಇಟ್ಟಿರಬೇಕು, ಎಲ್ಲವೂ ಬಿಟ್ಕೊಂಡಿರತ್ತೆ. ನಂತರ ನಾವು ಬಾಟ್ಲಿಯಲ್ಲಿ ಹಾಕುವಾಗ ಅದು ಏನಾಗುತ್ತೆ, 2 ದಿನಕ್ಕೆ ಗಟ್ಟಿಯಾಗಿರುತ್ತಲ್ವ. ಜಸ್ಟ್ ಬಿಸಿ ಮಾಡ್ಕೋಬೇಕು. ಜಸ್ಟ್ ಬಿಸಿ ಮಾಡಿಕೊಂಡು ಮತ್ತೊಂದು 5 ನಿಮಿಷ ಬಿಟ್ಟು, ಅಂದರೆ ಸ್ವಲ್ಪ ತಣ್ಣಾಗಬೇಕು, ಬಾಟ್ಲಲ್ವ, ಒಡೆದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಮತ್ತು ಸ್ವಲ್ಪ ತಣ್ಣು ಮಾಡಿಕೊಂಡು ಬಾಟ್ಲಲ್ಲಿ ಹಾಕಬೇಕು, ಓಕೆನಾ. ಅದು ಯಾಕೆಂದರೆ ತಣ್ಣಗಿದ್ದಾಗ ಅದು ಗಟ್ಟಿಯಾಗಿರುತ್ತೆ ಅಲ್ವಾ, ಹಾಗಾಗಿ ಅಂದರೆ ಅದು ಎಲ್ಲ ಕರಗಿ ಬಾಟ್ಲೊಳಗಡೆ ಬರಲ್ಲ. ನೋಡಿ ಇಷ್ಟಾಯಿತು. ಎಷ್ಟು ಕಲರ್ ಚೆನ್ನಾಗಿರೋ ಕಲರ್ ಬಂದಿದೆ ಅಲ್ವಾ. ಎಲ್ಲವೂ ಕೂಡ ಬಿಟ್ಕೊಂಡಿದೆ. ಮೆಂತ್ಯ ಕಾಳು ಇರ್ಬೋದು, ಲಾವಂಚ ಬೇರೆ ಇರ್ಬೋದು, ಕರಿಬೇವು ಇರ್ಬೋದು. ಹಾಗೆ ನಾನು ಇಲ್ಲಿದ್ದಕ್ಕೆ ಏನು ಕಲ್ಲಂಜಿ ಸೀಟು ಅಂದರೆ ಈರುಳ್ಳಿ ಬೀಜವನ್ನು ಹಾಕಿದ್ದೀನಿ, ಓಕೆನಾ. ಅದು 1 ಟೇಬಲ್ ಸ್ಪೂನ್ ಹಾಕಿರೋದು ಅಷ್ಟೇ. ಹಾಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು, ಅಂದರೆ ಇದೇ ಮಾಡಿರೋ ಆಯಿಲನ್ನು ತಗೊಂಡಿದ್ದೀನಿ. ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕ್ತೀನಿ, ಒಂದೇ ಹಾಕ್ತೀನಿ, ಓಕೆನಾ. ಇದು ಹಾಕಿದಾಗ ನಮ್ಮ ಹೇರುಗೆ ತುಂಬ, ಅಂದರೆ ನಮ್ಮ ಹೇರು ಗ್ರೋತ್ ಆಗಲಿಕ್ಕೆ ಯೂಸ್ ಆಗುತ್ತೆ, ಓಕೆನಾ. ವಿಟಮಿನ್ ಇ ಬೇಕೇ ಬೇಕು ನಮ್ಮ ಹೇರಿಗಿರ್ಬೋದು, ಸ್ಕಿನ್ನಿಗಿರ್ಬೋದು. ವಿಟಮಿನ್ ಇ ಕ್ಯಾಪ್ಸೂಲನ್ನು ತಂದಿಟ್ಕೋಬೇಕಾಗತ್ತೆ, ಓಕೆನಾ. ತುಂಬ ಒಳ್ಳೆಯದು ನಮ್ಮ ಸ್ಕಿನ್ನು ಗ್ಲೋ ಆಗಲಿಕ್ಕೆ, ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆಲ್ಲ ತುಂಬ ಒಳ್ಳೆಯದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವು ಇದನ್ನು ಹೇರಿಗೆ ಅಪ್ಲೈ ಮಾಡಬೇಕಾಗತ್ತೆ. ನೀವು ಪ್ರತಿದಿನ ಅಂದರೆ ನೀವು ಪ್ರತಿದಿನ ಹೇರ್ ಆಯಿಲನ್ನು ಹಾಗೇ ಹೇರ್ ಆಯಿಲ್ ಹಾಕ್ಕೊಳ್ಳಿ. 4 ದಿನಕ್ಕೊಮ್ಮೆ ನೀವು ಹೇರ್ ಆಯಿಲ್ ಹಾಕುವಾಗ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ಕೊಂಡ್ರೆ ಆಯಿತು. ನಮ್ಮ ಹೇರಿಗೆ ಅಂದರೆ ಹೇರಿಗೆ ತುಂಬ ಒಳ್ಳೆಯದು, ಓಕೆನಾ? ಹಾಗೆ ಇಲ್ಲಿ ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಅಪ್ಲೈ ಮಾಡಬೇಕು. ಎಲ್ಲೆಲ್ಲಿ ನಮ್ಮ ಹೇರು ತುಂಬ ಕಡಿಮೆ ಇದೆ ಅಲ್ಲೆಲ್ಲ ಚೆನ್ನಾಗಿ ಈ ರೀತಿ ನಮ್ಮ ಕೈಯಿಂದನೇ ಸರಿ ಮಸಾಜನ್ನು ಕೊಡಬೇಕು. ಎಲ್ಲ ಕಡೆ ಅದು ಬೇರೆಲ್ಲ ತಗೋಬೇಕು ಹೇರ್ ಆಯಿಲನ್ನು. ಹಾಗೆ ನಮ್ಮ ಹೇರಿನ ತುದಿ ತನಕನೂ ಅಪ್ಲೈ ಮಾಡ್ಕೋಬೇಕು, ಓಕೆನಾ? ನಮ್ಮ ತುದಿಗೂ ಕೂಡ ಈ ಎರಡು ಕವಲೊಡೆದು ಅದು ಕೂದಲೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಹೋಗಿಬಿಡತ್ತೆ ಈ ರೀತಿ ನಾವು ಕೂದಲಿನ ತುದಿ ತನಕನೂ ಅಪ್ಲೈ ಮಾಡಿದಾಗ. ಹಾಗೆ ಇದು ಹೇರಿನ ಬುಡಕ್ಕಂತೂ ಸ್ವಲ್ಪ ಜಾಸ್ತಿ ಹೊತ್ತು ಅಂದರೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಮಸಾಜ್ ಕೊಡಬೇಕು. ಅಂದರೆ ಈ ಆಯಿಲು ಕೂಡ ಏನು ಗೊತ್ತಾ, ಬಿಸಿ ಇರಬೇಕಾಗತ್ತೆ. ಸ್ವಲ್ಪ ಬಿಸಿ ಮಾಡಿಕೊಂಡೇ ಹಾಕಬೇಕು. ಯಾವಾಗಲೂ ಅಷ್ಟೇ, ನಾವು ತಲೆಗೆ ಹೇರ್ ಆಯಿಲ್ ಹಾಕ್ತೀವಿ ಅಂದರೆ ಜಸ್ಟ್ ಬಿಸಿ ಮಾಡ್ಕೋಬೇಕು, ಓಕೆನಾ? ಜಸ್ಟ್ ಬಿಸಿ ಇರೋ ಹೇರ್ ಆಯಿಲ್ ಹಾಕಿದರೆ ಅದು ನಮ್ಮ ಬೇರೆ ಎಲ್ಲ ತೊಕ್ಕೊಬಿಡತ್ತೆ. ತೊಕ್ಕೊಂಡು ನೋಡಿ ಅದು ಒಂದು ಅರ್ಧ ಗಂಟೆ ಆಯ್ತಾ ಇದ್ದ ಹಾಗೆ ಆ ಆಯಿಲೆಲ್ಲ ಕರಗಿ ನೀರಾಗಿಬಿಡತ್ತೆ. ಅಂದರೆ ಅದು ಸ್ಕಿನ್ನು ಬೇರೆಲ್ಲ ತೊಗೊಂಡು ಎಳ್ಕೊಬಿಡತ್ತೆ ಅಲ್ವಾ, ಹಾಗಾಗಿ ಆದಷ್ಟು ಬೇಗ ನಮ್ಮ ಸ್ಕಿನ್ನಿಗೆ ತೊಗೊಬಿಡತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೇಕು. ನೋಡಿ, ನಾನು ನಮ್ಮ ಹೇರಿನ ಹಿಂದ್ಗಡೆನೂ ಕೂಡ ಅಪ್ಲೈ ಮಾಡ್ಕೋತೀನಿ. ಇಡೀ ಹೇರಿಗೂ ಅಂದರೆ ನಮ್ಮದು ತಲೆಗೆ ಹಿಂದ್ಗಡೆ ಕೆನ್ನೆ ಭಾಗ ಅಲ್ಲೆಲ್ಲ ಕಡೆಯೂ ಆಯಿಲನ್ನು ಅಪ್ಲೈ ಮಾಡ್ಕೋಬೇಕು. ನಾನು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಅಲ್ವಾ, ನನಗೆ ಸರಿಯಾಗತ್ತೆ 2 ಟೇಬಲ್ ಸ್ಪೂನು. ನನ್ನ ಹೇರಿನ ತುದಿ ತನಕನೂ ಸ್ವಲ್ಪ ಸ್ವಲ್ಪ ಹಾಕೋತೀನಿ ಅಲ್ವಾ, ಅಲ್ಲಿ ತನಕ ಸರಿಯಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹೇರ್ ಆಯಿಲ್ ಹಾಕಿ ಸರಿ ಮಸಾಜ್ ಕೊಟ್ಟು ಸರಿ ಒಂದು ಗಂಟು ಹಾಕಿ ಇಟ್ಕೋಬೇಕು, ಓಕೆನಾ? ಗಂಟು ಹಾಕಿ ಇಟ್ಕೊಂಡು ಒಂದು 2 ಅವರ್ ಆದರೂ ಆಗಬೇಕು, ಓಕೆನಾ? 2 ಅವರ್ ಬಿಟ್ಟು ಅರ್ಧ ಗಂಟೆಗೆಲ್ಲ ಸ್ನಾನ ಮಾಡಬಾರ್ದು. 2 ಅವರ್ ಬಿಟ್ಟು ನೀವು ತಲೆಗೆ ಶಾಂಪು ಸೋಪು ಏನಾದರೂ ಒಂದು ಹಾಕಿ ಚೆನ್ನಾಗಿ ತಲೆ ತೊಳ್ಕೊಬಂದುಬಿಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಎಣ್ಣೆ ಅಂಶ ಎಲ್ಲ ಹೊರಟೋಗತ್ತೆ ಅಲ್ವಾ, ಅದರದ್ರ ಬೇರೆಲ್ಲ ತೊಗೊಂಡಿರತ್ತೆ. ನಿಮ್ಗೆ ಅದೇ ದಿನ ಗೊತ್ತಾಗಲ್ಲ, ಒಂದು ದಿನ ಬಿಟ್ಟೆಲ್ಲ ನೋಡಬೇಕು ನಿಮ್ಮ ಹೇರ್ ಎಷ್ಟು ಚೆನ್ನಾಗಾಗತ್ತೆ ಗೊತ್ತಾ? ಅದು ಎಣ್ಣೆ ನಾವು ಹೇರಿನ ತುದಿ ತನಕ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಇಡೀ ಪೂರ್ತಿ ಹೇರು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೇರ್ ಆಯಿಲ್ ಅಲ್ವಾ? ನಾವು ಮಾರ್ಕೆಟಿಂದ ತರಲಿಕ್ಕೆ ಹೋದರೆ ತುಂಬ ರೊಕ್ಕ ಕೊಟ್ಟು ತರಬೇಕು. ಅವರು ಏನು ಮಾಡ್ತಾರೆ, ಹಾಳಾಗದೇ ಇರುವ ಹಾಗೆ ಕೆಮಿಕಲ್ ಏನೋ ಹಾಕ್ತಾರೆ. ಹಾಗೆ ನಾವು ಮನೇಲೇ ಮಾಡಿದರೆ ಏನಾಗುತ್ತೆ, ನಾವು ಶುದ್ಧವಾಗಿ ಮಾಡ್ಕೋಬಹುದಲ್ವ? ಈ ಹೇರೆಲ್ಲ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಹೇರನ್ನು ಚೆನ್ನಾಗಿ ಇಟ್ಕೋಬಹುದು. ಹಾಗೆ ಹೇರಲ್ಲೂ ಕೂಡ ಚೆನ್ನಾಗಿ ಅವಾಗವಾಗ ಮಾಡ್ಕೋಬಹುದು. ಇದು ಒಂದು ರೀತಿ ಆದರೆ ಇನ್ನೊಂದು ರೀತಿಯಲ್ಲಿ ಮಾಡ್ಕೋಬಹುದಲ್ವ? ತುಂಬ ರೀತಿಯಲ್ಲಿ ಹೇರ್ ಆಯಿಲನ್ನು ಮಾಡ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಲ್ವಾ? ಇಷ್ಟ ಆದರೆ ಯಾರಿಗಾದರೂ ಹೇರೆಲ್ಲ ಉದುರಿ ಉದುರಿ ಹೋಗ್ತಾ ಇದೆ ಅಂದರೆ ನಿಮ್ಮಲ್ಲಿ ಯಾರಾದರೂ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ? ನೋಡಿ, ನಾನು ಹೇರಿಗೆ ಅಪ್ಲೈ ಮಾಡಿ 2 ದಿನ ಬಿಟ್ಟು ನನ್ನ ಹೇರನ್ನು ತೋರಿಸ್ತಾ ಇದ್ದೀನಿ. ನೋಡಿ ಅಲ್ವಾ, ಉದ್ದ ಇದೆ, ಇನ್ನೂ ಉದ್ದ ಉದ್ದ ಮಾಡ್ಕೋಬೇಕು. ಈ ರೀತಿ ಹೇರ್ ಆಯಿಲನ್ನು ನಾನು ಹಾಕ್ತೀನಿ, ಹೇರ್ ಪ್ಯಾಕು ಕೂಡ ಹಾಕ್ತೀನಿ. ನಾನೇ ಮಾಡಿಕೊಂಡು ಹೇರ್ ಪ್ಯಾಕೆಲ್ಲ ರೆಡಿ ಮಾಡಿಕೊಂಡು ಹಾಕ್ತೀನಿ, ಓಕೆ. ನನ್ನ ವಿಡಿಯೋ ನೋಡಿ ಬ್ಯೂಟಿ ಟಿಪ್ಸೇ ಬರುತ್ತೆ, ಓಕೆನಾ? ಹೇರು ತುಂಬ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ, ಹೇರು ಕೂಡ ಗ್ರೋತ್ ಆಗುತ್ತೆ. ನಾನು ಹೇಳೋ ರೀತಿಲೇ ನೀವು ಮಾಡಬೇಕಾಗತ್ತೆ. ಡೈಲಿ ನಿಮ್ಮ ತಲೆಗೆ ಅಪ್ಲೈ ಮಾಡಿ ಹೇರ್ ಆಯಿಲನ್ನು 1 ಟೇಬಲ್ ಸ್ಪೂನನ್ನು ಹಾಕ್ಕೊಳ್ಳಿ, ಸಾಕಾಗತ್ತೆ. ನೆತ್ತಿಯ ಭಾಗ ಈ ಕಡೆಲ್ಲ ಡೈಲಿ ಹಾಕ್ಕೊಳ್ಳಿ, ಏನಾಗಲ್ಲ. ಅದು ತುಂಬ ಒಣಗೋಗ್ಬಿಡತ್ತೆ ಅಲ್ವಾ, ಡ್ರೈ ಆಗಿ ಬೆವರು ಬಂದು ಹೋಗ್ಬಿಡತ್ತೆ. ನಿಮ್ಮ ಮುಖಕ್ಕೆಲ್ಲ ಬಂದರೂ ಏನೂ ತೊಂದರೆ ಇಲ್ಲ. ಡೈಲಿ ಮಾಡಿ ನೀವು. ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣವೇ 1 ಟೇಬಲ್ ಸ್ಪೂನ್ ತಲೆಗೆ ಹೇರ್ ಆಯಿಲನ್ನು ಹಾಕ್ಕೊಳ್ಳಿ. ಒಂದೊಮ್ಮೆ ನಿಮ್ಗೆ ಎಲ್ಲಾದರೂ ಹೋಗಬೇಕು, ತಲೆಯೆಲ್ಲ ಎಣ್ಣೆ ಎಣ್ಣೆ ಅಂದರೆ ಮುಖ ಎಲ್ಲ ಎಣ್ಣೆ ಎಣ್ಣೆ ಅಂದರೆ ಒಂದು 2 ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡ್ಬೋದಲ್ವ? ಅದಕ್ಕೆ ನೀವು ಹೇರಿಗೆ ಅಂದರೆ ನಿಮಗೇನು ಆಯಿಲು ಈ ತುದಿ ತನಕ ಹಾಕಬೇಕು ಅಂದರೆ ತುದಿ ತನಕನೂ ನೀವು ಹೇರ್ ಆಯಿಲನ್ನು ಹಾಕೋಬೋದು. ತುಂಬ ಚೆನ್ನಾಗಿ ಹೇರು ಹುಟ್ಟಿ ಬರುತ್ತೆ, ಉದ್ದನೂ ಕೂಡ ಆಗತ್ತೆ, ಹೇರು ಕೂಡ ಚೆನ್ನಾಗಿರುತ್ತೆ ಅಲ್ವಾ? ನಾನಂತೂ ಅಪ್ಲೈ ಮಾಡಿಕೊಂಡು 2 ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ನಾನು ಇದು ಸ್ಟಾರ್ಟಿಂಗ್ ವಿಡಿಯೋನು ಅವತ್ತೇ ಮಾಡಿರೋದು, ಸ್ವಲ್ಪ ಲೇಟ್ ಆಯಿತು, ಅಂದರೆ 2 ದಿನ ಆಗೋಯ್ತು. ನಾನು ಯಾವಾಗಲೂ ಅದೇ ದಿನವೇ ನಾನು ಹೇರನ್ನು ತೋರಿಸೋಳು. ಇವತ್ತು 2 ದಿನ ಬಿಟ್ಟು ಅಂದರೆ ಅಪ್ಲೈ ಎಲ್ಲ ಮಾಡಿ ಅದಕ್ಕೆ 2 ದಿನ ಬಿಟ್ಟು ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಹಾಗೆ ಯಾರಾದರೂ ಫಸ್ಟ್ ಟೈಮ್ ಬಂದರೆ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲರೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಕೆಲವೊಬ್ಬರು ಏನು ಮಾಡ್ತಾರೆ, ಸುಮ್ಮನೆ ಬಂದು ಒಂದು ಮೆಸೇಜ್ ಹಾಕ್ತಾರೆ ಅಷ್ಟೇ, ವಿಡಿಯೋನೇ ನೋಡಲ್ಲ. ಗೊತ್ತಾಗುತ್ತೆ ನನಗೆ ಅದು ಯಾರ್ಯಾರು ಅಂತ, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.